Welcome to Sakkare Nadu Kempa YouTube channel. ಇವತ್ತು ನೆನ್ನೆ ಎಲ್ಲ ಪೂರ್ತಿ ಕಬ್ಬಣ ಏರ್ಕೊಂಡು ರೈನಿಂಗ್ಸ್ ಕಬ್ಬಣ ಬರ್ಕೊಟ್ಟಿದ್ರು ಅಣ್ಣರು. ಇಲ್ಲೇ ನಮ್ಮ ಊರ ಪಕ್ಕ ಅವರು ವರ್ಕ್ ಮಾಡ್ತಾಯಿದ್ದು ಬೇರೆ ಮನೆಗೆ. ಅಲ್ಲಿಂದ ಅವರ ಹೋಗಿ ವಿಚಾರಿಸಿದಾಗ ಮಾಡಿಕೊಡ್ತೀವಿ ಅಂತಂದರು. ಅವರು ರೈನಿಂಗ್ ಕೆಲಸ ಮಾಡ್ತಾಯಿದ್ದಾರೆ. ಆಮೇಲೆ ನಿನ್ನೆ ಕಬ್ಬಣ ಏರ್ಕೊ ಬರಬೇಕಾದ್ರೆ ಆದಂಥ ಡ್ಯಾಮೇಜ್ ಇದು. ಕಬ್ಬಣ ಅರ್ಧ ಇಳ್ಕಿದ, ಇನ್ನರ್ಧ ಇಳಕ್ಬೇಕಾಯ್ತು. ನಾವು ಕಬ್ಬಣ ತಕಂಡು ಪಾಂಡವಪುರದಿಂದ ಕಬ್ಬಣ ತಗೊ ಬರೋಷ್ಟ್ರೊಳಗೆ ದೇವನಹಳ್ಳಿ ಅಣ್ಣರು, ಈಗ ನೋಡ್ತಾ ಇದ್ರಲ್ಲ ಇವರು, ಇವಣ್ಣರು ಒಂದು ಕಾರಲ್ಲಿ ಒಂದು ಐದು ಸೀಟು ಬಂದಿದ್ರು. ಅದರಲ್ಲೂ ಈ ಚಡ್ಡಿ ಹಾಕಿದಾರಲ್ಲ ಯಪ್ಪ ಅಂತೂ ಸಿಕ್ಕಾಬಟ್ಟೆ ಖುಷಿ ಖುಷಿ ಪಟ್ಟೋದ್ರು. ಹಂಗೆ ಅವ್ರು ಬೇಕಾದ್ರೆ ಅವ್ರ ವಾಯ್ಸ್ನೇ ಹಾಕ್ತೀನಿ ನೋಡಿ ಕೇಳಿ. ಸಾರ್ಥಕ ಆಗೋಯ್ತು ನಿನ್ನ ನೋಡಿದ್ನಲ್ಲ ಬಿಡು ಮಗ ಅಂತಾರೆ. ನಮಗೆ ಏನೋ ಒಂಥರ ಖುಷಿ, ಇಷ್ಟೊಂದು ಪ್ರೀತಿ ಮಾಡ್ತಾರೆ ಅನ್ನುವಷ್ಟು ಖುಷಿ. ಆ ಥರ ಅವ ಯಪ್ಪ ಹಂಗೆ ವಯಸ್ಸಾಗಿರೋರೆಲ್ಲ ನಮ್ಮ ವೀಡಿಯೋಸ್ ನೋಡ್ತಾರಲ್ಲ, ನಿಜವಾಗ್ಲೂ ಖುಷಿ ಆಯ್ತದೆ. ಆಮ್ಯಾಕೆ ನಮ್ಮ ಭಾಷೆ ನಾವು ಬಂದು ಓಲೆ ಬಾಲೆ ಅಂತ ಮಾತಾಡ್ತೀವಲ್ಲ, ಅದನ್ನೂ ಅವರ ಸ್ನೇಹಿತರಿಗೆ ಹೇಳ್ತಾಯಿದ್ರು, ನೋಡು ಇವರು ಓಲೆ ಬಾಲೆ ಅಂತ ಮಾತಾಡೋದು ಅಂತ ಅಂದ್ಬಿಟ್ಟು. ಇಲ್ಲಿ ವಾಯ್ಸ್ ಹಾಕ್ತೀನಿ ಬೇಕಾದ್ರೆ ಕೇಳಿ ಅವ್ರದ್ದು. ಹಾಂ ಹ್ಞೂ
ಅದರಿಂದ ಹೆಂಗ ನನ್ನ ಕನಸು ನನಸಾಯ್ತು.
ಹೋಗತ್ತಾಗೆ. ಹಾಂ
ನಿನ್ನ ಬಟ್ಟೆ ನೋಡಿ,
ಕೆಂಪಣ್ಣನ ಕೆಂಪಣ್ಣನ
ಹಾಂ
ನಿನ್ನ ಹ್ಯಾಬಿಟ್ ನೋಡಿ,
ನೋಡೇಬೇಕು, ಮಾತಾಡ್ಸೇಬೇಕು.
ಹಾಂ ಹಾಂ ಓಲೆ ಮಾಮೂಲಿ ನಮ್ಮ ಕಡೆ ಮಾತಾಡೋದು ಹಂಗೆಯ, ಓಲೆ ಬಾಲೆ ಅಂತ.
ಬಾಲೆ ನಿಮ್ಮ ಹೆಂಗ್ಸರ್ ಮಾತ್ರ ಸರಿ ಹೆಂಗ್ ನೀನ ಕೇಳಿಸ್ಕೊಂಡಿಲ್ಲಪ್ಪ?
ಹಾಂ ಅಂದ್ರೆ ನಾವು ಒಂದೊಂದು ಕಡೆ
ಹಾ, ಏನಾಗ್ಲಿ ಒಂದು ಗುಡ್ಡೆ ಮಾಡ್ತಾನ.
ಅಂದರೆ ನಮ್ಮ ನಮ್ಮ ನಮ್ಮ
ಮಾತಾಡೋ ರೀತಿಗಳವು.
ಹಾ,
ಕಡೆಯಿಂದ ಬಸ್ಸೇ ಬೇರೆ, ನಿಮ್ಮ ಕಡೆ.
ಹೋಗಮ್ಮ ಬಾರಮ್ಮ ಅಂತಾರೆ ಕೆಲವು ಕಡೆ, ನಮ್ಮ ಕಡೆ ಓಲೆ ಬಾಲೆ ಅನ್ನೋದು.
ಹೌದು.
ಹ್ಞೂ
ಹಾಂ
ಇದನ್ನ ನೋಡಿ ನನ್ನ ಕೈ ಏನೋ ಅಂತ ನೋಡ್ಬೇಕು.
ಹಾಂ ಹಾಂ
ಹ್ಮ್.
ಅಲ್ಲ, ವಾಟ್ಸಪ್ಪಾಗ ಎನಿ ಟೈಮ್ ಬರ್ತಾ ಇರ್ತದೆ.
ಹೌದೌದು ಹೌದು ಹೌದು.
ನಾ ನಾವು ಫೇಸ್ಬುಕ್ ಓಪನ್ ಮಾಡಿದ್ರೆ ನಿಮ್ಮದೇ ಬರೋದು.
ಅಲ್ಲ.
ಹಾಂ ಅಂದರೆ ಸ್ವಲ್ಪ ಜಾಸ್ತಿನೇ ಏಟಾಗ್ಬಿಟ್ಟು ಸಿಕ್ಕಾಪಟ್ಟೆ ರಕ್ತ ಬತ್ತು. ಹಿಂಗೆಲ್ಲ ಹಿಡ್ಕೊಂಡು ಅದು ತೊಳೆದು ಅಲ್ಲಿ ಗಾಡೀಲಿ ಎಮರ್ಜೆನ್ಸಿಗೆ ಇರ್ತಾವಲ್ಲ, ಒಂದು ಅಶೋಕ ಲೇಲ್ಯಾಂಡೋ ಇಲ್ಲ ಸ್ಪ್ಲೆಂಡರ್ ಪ್ಲಸ್ ಗಾಡಿಗಳಲ್ಲಿ, ಅವನ್ನ ಮೊದಲು ಬ್ಯಾಂಡೇಜ್ ಕಟ್ಟಿದ್ದು. ಹಂಗೂ ರಕ್ತ ಬರ್ತಾನೆ ಇತ್ತು. ಮೂರು ಗಂಟೆ ಊಟನೂ ಪಾರ್ಸಲ್ ತಗೊಂಬಂದೆ, ಊಟನೂ ಮಾಡಿರ್ಲಿಲ್ಲ. ದೇವನಹಳ್ಳಿಯರ ಅಣ್ಣರು ಒಂದು ಮೈ ಬಂದರು ಇವರು. ಅದಾದಮೇಲೆ ಉಚಗುಣಕೊಪ್ಪಲು ಫ್ಯಾಮಿಲಿ, ಈಗ ಇವರು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇವರು ಉಚಗುಣಕೊಪ್ಪಲು ಫ್ಯಾಮಿಲಿ, ಇವರು ದಂಪತಿಗಳು ಬಂದರು. ಬ್ಯಾಂಡೇಜ್ ಕಟ್ಟಿದ್ದ ಸಿಕ್ಕಾಪಟ್ಟೆ ರಕ್ತ ಹಂಗೆ ಕಾಣ್ತಾಯಿತ್ತು. ವಿಧಿ ಇಲ್ಲ, ವೀಡಿಯೋ ಮಾಡಲೇಬೇಕು. ವೀಡಿಯೋ ಮಾಡಿದೆ. ಆಮೇಲೆ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಏನಾಯ್ತು ಕೆಂಪಣ್ಣ, ಏನಾಯ್ತು ಕೆಂಪಣ್ಣ ಅಂತ ಎಲ್ಲ ಅಂದರು. ಆಮೇಲೆ ಬ್ಯಾಂಡೇಜ್ ಅವ್ರು ಕಟ್ಟಿದ್ರು, ಅದು ಆಗಲಿಲ್ಲ. ಆಮೇಲೆ ಮೂರು ಗಂಟೆಯಲ್ಲಿ ಪಾರ್ಸಲ್ ತಂದಿದ್ದು ಅನ್ನ ತಿನ್ಕೊಂಡು. ಆಮೇಲೆ ತಿರ್ಗಾ ಇನ್ನೊಂದು ಬ್ಯಾಚ್ ಬಂದರು. ಇನ್ನೇನು ಹೋಗ್ಬೇಕು ಮನೆಯಿಂದ ಆಸ್ಪತ್ರೆಗೆ, ದೇವನಹಳ್ಳಿಯವರು ಈಗ ನೋಡ್ತಾ ಇದ್ರಲ್ಲ ಇವರು ದೇವನಹಳ್ಳಿಯವ್ರು ಬಂದರು. ಯುವಣ್ಣರ ಎಲ್ಲರನ್ನೂ ಮಾತಾಡಿಸ್ಬಿಟ್ಟು ಮಾಮೂಲಿ ವೀಡಿಯೋ ಮಾಡಿ ಕಳಿಸ್ತು. ಆಮೇಲೆ ಇನ್ನೊಬ್ಬರು ಕೆಸ್ತೂರಿಂದ ಕಾಲ್ ಮಾಡಿದ್ರು, ಬತಾವಿ ಕೆಂಪಣ್ಣ ಅಂದ್ಕೊಂಡು. ಆಮೇಲೆ ನಾವು ಸುಂಕತಣ್ಣೂರಲ್ಲಿದ್ದು ಅಷ್ಟೊತ್ತು ಖಾಲಿ ಆಸ್ಪತ್ರೆಗೆ ಹೋಗಿದ್ದೆ ನಾನು, ಸುಂಕತಣ್ಣೂರ್ಗೆ ಹೋಗಿದ್ದು. ಅಲ್ಲಿಗೆ ಬಂದರು. ಆ ದೇವಸ್ಥಾನದ ಹತ್ರ ಇಬ್ಬರು ಫೋಟೋ ತೆಗ್ದಿದ್ದು. ಒಟ್ಟು ನಾವು ಒಂದು ನಾಲ್ಕು ಬ್ಯಾಚ್ ಬಂದರು ನಿನ್ನೆ. ಹಿಂಗೆ ಏಟ್ ಬೇರೆ ಆಗಿತ್ತು. ಆಮೇಲೆ ಹೋಗಿ ಅವರು ಇಂಜೆಕ್ಷನ್ ಮಾಡಿದ್ರು, ಸೆಪ್ಟಿಕ್ ಇಂಜೆಕ್ಷನ್ನ. ನಾನು ಇಂಜೆಕ್ಷನ್ ಮಾಡಿಸ್ಕೊಂಡೆ ಅಲ್ಲೇ ಸುಮಾರು ಇಲ್ಲಿ ಆಸ್ಪತ್ರೆಗೆ ಹೋಗಿದಾಗ ಮಾಡಿಸ್ಕೊಂಡಿದ್ದು, ಹಂಗೆ ಸ್ವಲ್ಪ ಆರೋಗ್ಯ ಸಮಸ್ಯೆಯಿಂದ. ಅದಾದಮೇಲೆ ಈಗ ತಿರ್ಗಿ ಇಂಜೆಕ್ಷನ್ ಮಾಡಿಸ್ಕೊಂಡೆ, ಮಾತ್ರೆ ಕೊಟ್ಟವ್ರೆ. ನೈಟ್ ಮಾತ್ರೆ ಬೇರೆ ನುಂಗ್ತಾ ಇದ್ದೆ ನಾನು, ಈ ಮಾತ್ರೆ ಬೇರೆ ಈಗ. ಈ ಅದಕ್ಕೆ ನೈಟ್ ಮಾತ್ರೆ ಅವರು ನರಿಗೆ ತಲೆನ ನರಿಗೆ ಕೊಟ್ಟಿದ್ದವ ನುಂಗಿಲ್ಲ, ಬರೀ ಮಾಮೂಲಿ ಇದಕ್ಕೆ ನೋವು ನೋವು ಕೊಟ್ಟಿರೋ ಮಾತ್ರೆ ಮಾತ್ರ ನುಂಗಿದ್ದು. ಅದಾದಮೇಲೆ ಇವತ್ತು ಸೋಷಿಯಲ್ ಮೀಡ್ಯಾದಲ್ಲೂ ಸಿಕ್ಕಾಪಟ್ಟೆ ಕೆಂಪಣ್ಣ ನಾನು ಆ ವರ್ಕ್ ಮಾಡ್ಕೊಡ್ತೀನಿ, ಈ ವರ್ಕ್ ಮಾಡ್ಕೊಡ್ತೀನಿ, ಇದು ನನ್ನ ನಂಬರು ಕಾಲ್ ಮಾಡು ಅಂತೆಲ್ಲ ಸಿಕ್ಕಾಪಟ್ಟೆ ಕಮೆಂಟು ಬರ್ತವೆ. ಆದರೆ ಆ ಥರ ಮಾಡೋಕ್ಕಾಗಲ್ಲ. ಏಕೆಂದರೆ ಅವರು ಪಾಪ ಯಾವ ಜಿಲ್ಲೆಯ ಯಾವ ಊರವರೋ ಗೊತ್ತಿರಲ್ಲ, ಹೆಂಗೆ ಏನು ಅಂತ ಅಂದ್ಬಿಟ್ಟು. ಅದಕ್ಕೋಸ್ಕರ ನಾನು ಸೋಷಿಯಲ್ ಮೀಡ್ಯಾದಲ್ಲಿ ಯಾರನ್ನೂ ಇದುವರೆಗೂ ಬಳಸ್ಕೊಂಡಿಲ್ಲ. ಮಾಮೂಲಿ ಇಲ್ಲಿ ನಮ್ಮ ಅಕ್ಕಪಕ್ಕ ಹೊಸ ಬಿಲ್ಡಿಂಗು ಯಾವ ಕೆಲಸ ಮಾಡಿ ಆ ಊರು ಆ ಸ್ಟೆಪ್ಪು ಅವ್ರದ್ದು ಮುಗ್ದಿರ್ತದೆ. ಅದಾದಮೇಲೆ ನಮ್ಮ ಮನೆಗೆ ಹಿಂಗೆ ಮಾತಾಡ್ಕೊಂಡು ಕರ್ಕೊಬರೋದು. ಈಗ ಸೆಂಟ್ರಿಂಗ್ ಆಗಿರ್ಬೋದು, ವೈರಿಂಗು, ಎಲೆಕ್ಟ್ರಿಕ್ಕು, ಈ ಥರ ಏನೇ ಮಾಡಿಸಿದ್ರು. ಈಗ ರೈನಿಂಗ್ಸ್ ವರ್ಕು. ಅವರು ಮೂಲತಃ ಹಾಸನ್ದರಂತೆ, ತೋರ್ತೀನಿ ಅವರನ್ನೂ. ಅಷ್ಟೇ, ಇನ್ನೇನಿಲ್ಲ. ಮ ಇನ್ನು ಇನ್ನು ಇವತ್ತೆಲ್ಲ ಬ್ಯಾಂಡೇಜ್ ಇರಲೇಬೇಕಂತೆ. ತಲೆಗೆ ಮಾಮೂಲಿ ಟವಲ್ ಕಟ್ಕೊತೀನಿ. ಆಚೆ ಹೋದಾಗ ಏನಾಯಿತು ಏನಾಯಿತು ಅಂತ ಅಂದ್ಬಿಟ್ಟು ಎಲ್ಲರಿಗೂ ಒಂದೇ ಉತ್ತರ ಹೇಳ್ತಾ ಇರಬೇಕಾಯ್ತದೆ. ಅದಕ್ಕೆ ಟವಲ್ ಕಟ್ಕೊಬಿಡ್ತೀನಿ ಸೇರಿಸಿ, ಕಾಣ್ದಂಗೆ ಇದೆ. ಹಂಗೂ ಒಂದು ಸುಮಾರು ಜನ ಎಲ್ಲ ಯಾರೇ ಆದರೂ ಹಂಗೆ ಕೇಳೋದು ಸಹಜವಾಗಿ ಕೇಳೇ ಕೇಳ್ತಾರೆ. ಅದಕ್ಕೋಸ್ಕರ ಅಡುಗೆ ಏನು ಮಾಡ್ತದಿಲ್ಲ?
ಟೊಮಟೊ ಗೊಜ್ಜು.
ಟೊಮೊಟೊ ಗೊಜ್ಜು ಚೆನ್ನಾಗಿ ಮಾಡು. ಇದು ಇಲ್ವಲ್ಲ, ಕಸ್ತೂರಿ ಮೆಂತ್ಯನೂ ಖಾಲಿ ಆಗವೆ, ದಪ್ಪ ಈರುಳ್ಳಿನೂ ಖಾಲಿ ಆಗವೆ. ಈತಾಗ ಹೋದಾಗ ಹೇಳಿಕ್ಕೂ ಇಲ್ಲ, ನಾನು ಮರ್ತ್ಕತೀನಿ. ನಮಗೂ ಹದಿನಾರು ಜ್ಞಾನ.
ನಾನು ಇವತ್ತು ತಕ ಅಯ್
ಬಿಡ್ರಲ್ಲ ಮೊಬೈಲ. ಹಾಂ
ಇವತ್ತು ಸಂತೆ ತಕಬ್ರಮ ಅಂತ ಇದ್ದೆ, ನೀನ್ ನೆನ್ನೆನೆ ಓಡ್ ಬಾ ಅಂದೆ.
ಹ್ಞೂ ಹಾಂ ಹಾಂ ಇಲ್ಲ, ಇಲ್ಲಿ ಕೆಲಸ ಇಷ್ಟೊಂದಾರಿ ಕೆಲಸ ಅವೇ.
ಇಲ್ಲ ಸಂತೆ ಬಸ್ಸಿಗೆ ಬಂದ್ರೆ
ನನಗೆ ಐದು ನಿಮಿಷ ಪುರ್ಸೊತ್ತಿಲ್ಲ. ಐದು ನಿಮಿಷ ನನಗೆ ಒಂದಾದ್ಮೇಲೊಂದು ಒಂದಾದ್ಮೇಲೊಂದು ಅದೊಂದು ಇದೊಂದು ಅಂತ. ಅರ್ಧ ಕಬ್ಬಣ ಇಳ್ಕಿದ್ದು ಹಂಗೆ ಏಟಾದಾಗ ಇನ್ನು ಇನ್ಯಾರು ಬಂದರೋ ಕಬ್ಬಣ ಇಳ್ಕಕ್ಕೂ ಯಾರು ಓಡ್ ಬರೀಕಿಲ್ಲ. ಆ ನೋವು ಹಂಗೆ ರಕ್ತ ಸುರಿತಾದ್ರೂ ಕಬ್ಬಣ ಎಲ್ಲ ನಾನೇ ಇಳ್ಕಿವ್ನಿ. ತಿರ್ಗಾ ಕಬ್ಬ ಇನ್ನೇನೋ ಕಬ್ಬಣ ಎಲ್ಲ ಇಳಕ್ಬಿಟ್ಟು ಆಮೇಕೆ ಆ ಪಾರ್ಸಲ್ ತಂದಿದ್ದು ಅನ್ನ ತಿನ್ಕೊಂಡು ಆಮೇಕೆ ಆಸ್ಪತ್ರೆಗೆ ಹೋದದ್ದು.
ಇಳಿಕ್ಬಿಟ್ಟು ಹೋದ ಆಸ್ಪತ್ರೆಗೆ.
ಅಷ್ಟೊತ್ತಿಗೆಲ್ಲ ಅವ್ರ ಸ್ನೇಹಿತರು ಅಷ್ಟೊಂದು ಜಾರು ಇದು ಬಂದ್ರಲ್ಲ, ಅವರೆಲ್ಲ ಮಾತಾಡ್ಸ್ಕೊಂಡು.
ಫಸ್ಟೇ ನೀನು ಆಸ್ಪತ್ರೆಗೆ ಹೋಗ್ಬೇಕಾಯ್ತು.
ಹ್ಞೂ, ಅಲ್ಲಿ ಅರ್ಧ ಪರ್ಧ ಕಬ್ಬಣ ಬಿಟ್ಬಿಟ್ಟು ಗಾಡಿ ಮೇಣಗರದಲ್ಲಿತ್ತು.
ಹ್ಞೂ.
ಈತಗೆ ಊಟ ತಿಂದಿಲ್ಲ, ಮೂರು ಗಂಟೆ ಆಗದೆ.
ಓ, ಇಲ್ಲಿ ಸ್ಕೂಟ್ರ್ ಇರ್ಲಿಲ್ವಾ ನಿಂದು?
ಸ್ಕೂಟ್ರಲ್ಲಿತ್ತು, ಮೇಣಗರದಲ್ಲಿ ಹಾಕ್ಬಿಟ್ಟು ಅವ್ರು ದೊಡ್ಡ ಗಾಡಿ ತಗೊಂಡೋಗಿದ್ದು.
ಅಬ್ಬಾ,
ಹಾಂ, ಸ್ಕೂಟ್ರಲ್ಲಿ ಓಡೋಗೋಕ್ಕುವೆ. ಮಾಡು ಪಟ ಪಟ್ನೆ ಚೆನ್ನಾಗಿ ಮಾಡು.
ಸ್ಕೂಟ್ರಲ್ಲೇ ಇತ್ತೇನೋ ಅನ್ಕೊಂಡಿದ್ದೆ. ಚೆನ್ನಾಗಿ.
ಸಣ್ಣಕ್ಕಿನೇ ಹಾಕು, ಸಣ್ಣಕ್ಕಿನೇ ಹಾಕು.
ಹ್ಮ್.
ಓನರ್ ಇಬ್ಬರು ಬರ್ತೀನಿ ಅಂತ ಅಂದವ್ರೆ.
ಯವ್ವ, ಕಂಬಳಿಗಳು ನೋಡಿದ್ರೆ ಅಪ್ಪೋ ನೋಡ್ಬೇಕು ನೀನ್ ಫಿಲ್ಟ್ರು ಫಿಲ್ಟ್ರಲ್ಲಿ ದಪ್ಪವಿಲ್ಲ.
ಓ ತಿರ್ಗಾ ಹತ್ಕೊಬಿಟ್ವಲ್ಲ. ಹಾಂ, ಮರಿ ಮರಿ ದಪ್ಪವಿಲ್ಲ ಮರಿ ತಿರ್ಗಾ ಆಲೆ ಹತ್ಕೊಬಿಟ್ಟು ಮನೆ ತಕ್ಕೆ. ಇಲ್ಲಿ ಇಲ್ಲೊಂದು ಡ್ರಮ್ ಮೇಲೆ, ಅಲ್ಲೊಂದು ಕ್ಯಾಪ್ ಮೇಲೊಂದು.
ಅಯ್ಯೋ, ಅಲ್ಲೋಸಿಲ್ಲ.
ಈ ಸ್ವೆಟ್ರ್ ಹೋದ್ರದ್ದೇ ಹೋಗ್ತಾರೆ ಸ್ವೆಟ್ರ್ ಇಕ್ಕಳಕ್ಕೆ, ಅದರಲ್ಲೂ ಒಂದು ನಾಲ್ಕೈದು ಇದ್ದ ಹೋಗ್ತಾರೆ. ಮರಿ ಎತ್ಕೊಬಿಟ್ಟವೆ ಇಲ್ಲ. ಈ ಎಲ್ಲಿ ಬಂದೋ ಈ ಹಾಳ್ಗೇರಿ ತಿರ್ಗಾ? ಹಾಂ, ದಪ್ಪ ದಪ್ಪ ಬತ್ತಿದೋ ಇಲ್ಲಿ ಗೋಡೆ ಮೇಲೆ ಹರಿತಾವಲ್ಲ ಇಲ್ಲವೇ. ಹಾಂ, ಅಯ್ಯೋ ನಮಗೆ ಒಂದೊಂದಲ್ಲ ಕಾಟ, ಏನು ಕಾಟ ಅಂತಲೇ ಗೊತ್ತಾಯ್ತಾ ಇಲ್ಲ. ಇಲ್ಲಿ ಇಲ್ಲೊಂದು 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 ದಪ್ಪಗೆ ಇದೆ, ಇಲ್ಲೊಂದು ಕಂಬಳಿ ಹುಳ. ಇವು ಮನೇಲೆಲ್ಲ ಆಲೆ ಹೆಚ್ಕೊಬಿಟ್ಟವೆ. ಇವು ಮಳೆಗಾಲದಲ್ಲಿ ಮಾತ್ರ ಹತ್ಕತ್ತಿದ್ದೋ, ಈ ಸಲ ಮಳಿಲ್ಲ ಏನಿಲ್ಲ ಅಂಥದ್ರಲ್ಲೂ ಇದು ಎರಡನೇ ಸಲ ವರ್ಷದಲ್ಲಿ ಒಂದೇ ಸಲ ಹತ್ಕತ್ತಿದ್ದು. ಇಲ್ಲೊಂದು ಈ ಸಲ ಆಲೆ ಎರಡು ಸಲ ಹತ್ಕೊಬಿಟ್ಟವೆ, ವರ್ಷಕ್ಕೆ ಒಂದು ಸಲ ಬತ್ತಿದ್ದೋ ಇವು. ಇಲ್ಲಿ ನೋಡಿ, ಈ ದಿನ ಸೀಟಲ್ಲೂ ಸೀಲ ದಿನ ಸೀಟಲ್ಲಿ ಇಲ್ಲಿ ಇಲ್ಲಿ ಎಲ್ಲ ಹಿಂಗೆ ಕಚ್ಕೊಂಡವೆ. ಇಲ್ಲಿ ಒಂದೊಂದಿಲ್ಲ, ಇಡೀ ಮನೆ ತುಂಬ ಆಗ್ಬಿಟ್ಟವೆ.
ಇವು ಬಟ್ಟೆಗೆ ಸೋಕಿದ್ರೆ, ಮೈಗೆ ಸೋಕಿದ್ರೆ ಏನ ಗಂಧೆ, ಮೈಯೆಲ್ಲ ಗಂಧೆ ಬಂದ್ಬಿಡ್ತದೆ, ಮೈಯೆಲ್ಲ ಗಂಧೆ ಬಂದ್ಬಿಡ್ತದೆ. ಇಷ್ಟೊಂದು ದಾರಿ ಹೆಚ್ಕೊಬಿಟ್ಟವಲ್ಲ ತಿರ್ಗಾ. ಹಾಂ, ಏನು ಮಾಡೋದು? ಆ ಸೊಪ್ಪನಾರ ಕಳ್ಳಿ ಸೊಪ್ಪ ತಂದು ಹಾಕಬೇಕು.
ಎಲ್ಲಿಂದ ಹೋಗತ್ತಾರೇನೆ ನಾನು ನಿಂಗೆ?
ಒಣ್ಣರೆಲ್ಲ ಇನ್ನೂ ಫೋನ್ ಮಾಡಲಿಲ್ಲ, ಬಂದಿದ್ದಾರೆ ಹೆಂಗ ಕಾಣೆ. ಮನೆ ತಕ್ಕ ನೋಡ್ಕೊಬರ್ಬೇಕು. ಮನೆ ತಕ್ಕ ಹೋಗಿ ಅವನ ಯಾವನ ನನ್ನ ಮೊಬೈಲ್ ತಗೊಂಡು ಏನು ಮಾಡ್ತದೆ? ಬಿಡ್ಲ ನೀನು ಬಟ್ಟೆಯ ಕೆಳಕೆ.
ಅವಂದಂತೆ ಮೊಬೈಲ್, ಅವಂದಂತೆ ಮೊಬೈಲು.
ಹ್ಞೂ ನಿಂದು, ಹ್ಞೂ ನೀನು ತಗೊಂಡಿದ್ದ ನೀನು? ಹಾಂ, ನೀನು ತಗೊಂಡಿದ್ಲ? ಬಾಡ್ನೆಸ್ರ ತಿಂದು ತಿಂದು ಮಾರ್ಲಮ್ಮೆ ಬಾಡ್ನೆಸ್ರ ಅಷ್ಟಿನಿಂದ ಬೇಜಾರು ಬೇಜಾರು ಹಿಡ್ದೋಗದೆ. ಊಟವೇ ನಾನ್ ವೆಜ್ಜೇ ಬೇಡ, ಬರೀ ಉಪ್ಸಾರು ಉಪ್ಸಾರು ಮಾಡಿ ನುಗ್ಗೆ ಸೊಪ್ಪು ಕಿತ್ಕೊಬತ್ತೀನಿ ಎಲ್ಲಾರು ಬೇಕಾರೆ. ಹಂಗೆ ಆಗೋಗದೆ ನಾನ್ ವೆಜ್ಜ ತಿಂದು ತಿಂದು ಕಣ.
ಓಹೋ,
ಹಾಂ, ಅದು ಎಲ್ಲಿ ಎಲ್ಲೋದ್ರೂ ನಾನು ಜಾಸ್ತಿ ತಿನ್ನೋದೇ ಇಲ್ಲ, ಬರೀ ಎರಡೆರಡು ಪೀಸ್ ತಿಂದ್ರುವೆ. ನೀನೇ ಅಲ್ವಪ್ಪ ಅವನು? ನೀನೇ ಅಲ್ವಾ ಅವನು? ಅಲ್ಲೇ ಅಲ್ಲೇ ಪೋರ್ತಲ್ಲಿರೋನು.
ಇದು
ಹ್ಞೂ, ನೀನೇ ಅವನು, ನೀನೇ ನೋಡು, ನಿನ್ನಂಗೆ ಸೇಮ್ ಹಂಗೆ ನಿನ್ನಂಗೆ ಗೊರಿಲ್ಲ.
ಗೊಲ್ಲ
ಅಯ್ಯ ಹೊಡಿಲ್ಲ ಹಂಗಂದ್ರೆ ಹೊಡಿಲ್ಲ.
ಏ, ನೀನಲ್ವಾ?
ಹ್ಞೂ, ನೀನು
ಓ ಕರಿ, ಓ ಕರಿ ನಂಗಿದ್ದದ,
ಏಯ್ ನೀನು ನೀನು ಅಂದ ನಿನ್ನಂಗದೇನು?
ಓ ಕರಿ ನಂಗೆ, ಹಾಂ ಕರಿ ನಂಗೆ, ನನ್ನಂಗೆ. ಹ್ಞೂ, ಪೈಪೆಲ್ಲ ಡ್ಯಾಮೇಜ್ ಆಗಿ ಇವನಂತವು ನೀರೇ ಹೋಯ್ತಾ ಇಲ್ಲ, ಅವೆಲ್ಲನೇ ಸರಿ ಮಾಡಬೇಕು. ಹುಷಾರಾಗಿ ನೋಡ್ಕಬಲ್ಲ. ಕಳೆ ಔಷಧಿ ಹೊಡೆದವು ನಿನ್ನೆ, ಆದರೂ ಏನು ಪ್ರಯೋಜನ ಇಲ್ಲ. ಅದು ಹುಲ್ಲು ಮಾತ್ರ ಸಾಯ್ತದೆ, ಕಾಂಗ್ರೆಸ್ಸು ಎಲ್ಲ ಸಾಯ್ಕಿಲ್ಲ. ಅದಕ್ಕೆ ಇಲ್ಲೊಂದು ಎರಡು ತವು ಪೈಪು ನೀರು ಹೋಯ್ತಾ ಇಲ್ಲ, ಚೇಂಜ್ ಮಾಡಬೇಕು. ರಾಮ, ಎಲ್ಲ ಎತ್ತಾಗೆ ಮ ಒಡ್ಡಾಡನೆ ಅನ್ನುವಂಗೆ ಆಗೋಗದೆ ನನ್ನ ಪಾಡು, ನನ್ನ ಪಾಡು ಎತ್ತಾಗ ಒಡ್ಡಾಡನೆ ಅನ್ನುವಂಗೆ. ನಾ ಐದು ಕ್ಯಾನ್ ಔಷಧಿ ಹೊಡೆದದ್ದು. ಕಾಂಗ್ರೆಸ್ ಹಂಗೆ ಇದೆ, ಸತ್ತಿಲ್ಲ. ಅದು ಸುಟ್ಟೋಗಿ ಬಂತದ್ದು, ಹುಲ್ಲು ಮಾತ್ರ ಸುಟ್ಟೋಯ್ತದೆ ಅಂಥ ಔಷಧಿ ಹೊಡೆದದ್ದು. ಬೇರೆ ದೊಡಿಯಮಕ್ಕೆ ಎದ್ಪಟ ಎಲ್ಲ ತ್ಯಾವ ಇರೀಕಿಲ್ಲ. ಎತ್ಪಟ ಮಳೆ ಅಂತಿಲ್ವಲ್ಲ, ಮಳೆ ಊದಿಲ್ವಲ್ಲ, ಅದರಿಂದ ಎಲ್ಲ ಎಲ್ಲ ಒಂದೊಂದು ಚೂರು ಹುಲ್ಲು ಪಲ್ಲು ಅಂತ ಸತ್ತದೆ. ಅಷ್ಟೆಲ್ಲ ಕಷ್ಟಪಟ್ಟು ಔಷಧಿ ಹೊಡೆದ್ರು ಸತ್ತೇ ಇಲ್ಲ. ಹಿಡ್ಕಲ್ಲ ಹಂಗೆ ಕ್ಯಾಮ್ರಾ ಇಲ್ಲಿ ಡ್ಯಾಮೇಜ್ ಆಗವೆ ಅವ ಜೋಡಿಸ್ಬಿಡ್ತೀನಿ. ಎಲ್ಲ ಇಲ್ಲಂತ ಹೋಯ್ತದಲ್ಲ ಇಷ್ಟೊಂದು ದಾರಿ. ಕೈ ಈ ಮಟ್ಟಕ್ಕೆ ತೂತಾಗಿ ಹೋಗೋದಲ್ಲ ಇದು. ಹೆಂಗಾರ ಓಲೆ ಇದು. ಏನು ಮಾಡೋದು, ಯಾವ್ದು ಮಾಡೋಣ ತಾಯಿ ನಾಡಲ್ಲ ಇದನ್ನೇ.
ಕಾಣ್ತದೆ, ನೀನ್ ಕಾಣ್ತದೆ ಈಗ.
ಹಾಂ ಹಾಂ ಇಡೀ ಹಂಗೆ. ಏನು ಮಾಡೋದು ಇದು, ಹಿಂಗಾಗ್ಬಿಟ್ಟದಲ್ಲ
ಏನಿದು?
ಇದೆಲ್ಲ ಡ್ಯಾಮೇಜ್ ಡ್ಯಾಮೇಜ್ ಅನ್ಕೊಂಡು.
ಒಂದನೇ ತಾರೀಕು ಎರಡನೇ ತಾರೀಕು ಏನೋ ಆಯ್ತು ಪೂಜೆ, ವಿಜಯದಶಮಿ. ಆಡು ಬಂದವೆ, ಹಮ್ಕಾಯಿಸ್ ಬರ್ಬೇಕಾಯ್ತು, ಆಡು ಬಂದವೆ. ಹೆಂಗೋ ಬಂದಷ್ಟು ಬರಲಿ, ಏನು ಮಾಡೋಕ್ಕಾಗಿಲ್ಲ. ಈ ಪಾತಿ ಕೆಳ್ಳು ಪಾತಿ ಅಷ್ಟಾಗಿ ಹೊಡೆದಿಲ್ಲ, ಮೇಗಳ ಪಾತಿ ಒಳ್ಳೆ ಚೆನ್ನಾಗಿ ಹೊಡೆದದೆ. ಇಷ್ಟು ಅಳ್ಬಿಟ್ಟಿದ್ರು ಎಷ್ಟೋ ಹೂ ಸಿಕ್ಬಿಡವು. ಚೆನ್ನಾಗಿ ಹೊಡೆದದ ಈ ಪಾತಿ, ಕೆಂಪು ಎಲ್ಲೋ ಎರಡು ಮಿಕ್ಸು. ಈ ಪಾತಿ ಎಷ್ಟು ಹೊಡೆದ್ಬಿಟ್ಟಿದ್ರೆ ಸುಮಾರು ಹೂ ಸಿಕ್ಬಿಡವು. ಮಾಡಿರೋ ಖರ್ಚಾರು ಒಂಚೂರು ಬಂದ್ಬಿಡೋದೇನೋ. ಟೈಮಿಂಗ್ಸ್ ಕರೆಂಟು ಈಗ ಎಂಟೂವರೆಗೆ ಹೊಂಟೋಯ್ತದೆ. ಟೊಮೊಟೊ ಸುಮಾರಾಗಿ ರೇಟ್ ಅದೇ, ಆದರೂ ಚೆನ್ನಾಗಿ ಬಂದಿಲ್ಲ. ಇದು ಬೇರೆಯವ್ರದ್ದು ಪಕ್ಕದವ್ರದ್ದು ಎಲ್ಲ ಊಜಿ ಊಜಿ ಏನೋ ಒಸಿ ಔಷಧಿ ಬೇಕಾ. ಅಲ್ಲಿ ನಮ್ಮ ಮಾವ ನೀರು ಹಚ್ತಾನೆ, ಎಮ್ಮೆ ಕಟ್ಟಾಕ್ಬಿಟ್ಟು ಇಲ್ಲಿ. ಇನ್ನೇನೋ ಎಂಟೂವರೆ ಎಂಟೂವರೆಗೆ ಕರೆಂಟ್ ಹೊಂಟೋಯ್ತದೆ ಟೈಮಿಂಗ್ಸ್ ಕರೆಂಟು. ಈಗ ಎಂಟೂವರೆ ಕೊಡ್ತಾನೆ, ಆಮೇಕೆ ಹನ್ನೆರಡು ಗಂಟೆ ಕೊಡ್ತಾನೆ, ಆಮೇಕೆ ಎರಡು ಗಂಟೆ ಮೇಲೇನೋ ಕೊಡ್ತಾನೆ. ಈ ಕರ್ಬೇವಿನ ಸೊಪ್ಪು ಹುಳ, ಕರ್ಬೇವಿನ ಸೊಪ್ಪು ಹುಳ. ಈಗ ಟೊಮೊಟೊ ಗೊಜ್ಜು ಮಾಡಿದ್ರೆ ಇರಲಿ ಅಂತ ಕಿತ್ಕೊಬಂದೆ, ಇದರಲ್ಲೂ ಹುಳ. ಏನೋ ನಾನು ಕಣ್ಣು ಮಟ್ಟಕ್ಕೆ ಈ ಹುಳ್ಳಿ ಕಾಳು ಮತ್ತು ಈರುಳ್ಳಿ ಬೆಳ್ಳುಳ್ಳಿ ಇವಕ್ಕೆ ಮಾತ್ರ ಔಷಧಿ ಸ್ಪ್ರೇ ಮಾಡದೇ ಇದ್ರು ಬರ್ತವೆ. ಇನ್ನು ಇಲ್ಲಿ ಕೋ ಹಿಂಗೆ ರಾಗಿಗೂ ಜೋನಿ ಎತ್ಕೊಂಡ್ರೆ ಔಷಧಿ ಹೊಡಿಬೇಕು. ಭತ್ತಕ್ಕಂತೂ ಮೂರ್ನಾಲ್ಕು ಸಲ ಸಣ್ಣ ಭತ್ತಕ್ಕೆ ಒಟ್ಲಿಗೊಂದ್ಸಲ ಹೊಡಿಬೇಕು, ನಾಟಿ ಮಾಡಿದ್ಮೇಲೆ ಹೊಡಿಬೇಕು, ಆಮ್ಯಾಗ ಗೊನೆ ಕಡಿಯುವಾಗ ಹೊಡಿಬೇಕು, ಹಿಂಗೆಲ್ಲ ಅದಕ್ಕೂ ಸ್ಪ್ರೇ ಮಾಡ್ತಾ ಇರಬೇಕು, ಇಲ್ಲಾಂದರೆ ಬರೀಕಿಲ್ಲ. ಹಿಂಗೆ ಎಲ್ಲದಕ್ಕೂ ಔಷಧಿನೇ. ಈ ಕೊತ್ತಂಬರಿ ಸೊಪ್ಪು ಹಿಂಗೆ ಇದಕ್ಕೆ ಕರ್ಬೇವಿನ ಸೊಪ್ಪು ಉಳುವೆಯ, ಎಲ್ಲ ಉಳುವೆಯ. ಹುಳ್ಳಿಗೊಂದಕ್ಕೆ ಹುಳ ಹತ್ತಿಲ್ಲ ಇನ್ನು, ಅದಕ್ಕೆ ಯಾವಾಗ ಬರ್ತದ ಗೊತ್ತಿಲ್ಲ. ಆಮ್ಯಾಕೆ ಹುಳ್ಳಿ ನಾಟಿ, ಅದು ಈ ಹೈಬ್ರಿಡ್ ಅನ್ನೋದೇ ಇಲ್ಲ. ಹೈಬ್ರಿಡ್ ಇಲ್ಲದೆ ಇರೋ ತಳಿ ಯಾವುದಪ್ಪ ಅಂತಂದರೆ ಅದು ಹುಳ್ಳಿಕಾಳು ಮಾತ್ರನೇ. ಹುಳ್ಳಿಕಾಳು ಮೊಳೆ ಕಟ್ಬಿಟ್ಟು ಮಾಡೋ ಸಾಂಬಾರಾಗಲಿ ಸೂಪರ್ ಟೇಸ್ಟ್ ಇರ್ತದೆ. ಆಮೇಲೆ ಹುಳ್ಳಿಕಾಳು ಆಡಿಸ್ಬಿಟ್ಟು ಮಾಡ್ತಾರೆ, ಅದು ಚೆನ್ನಾಗಿರ್ತದೆ. ಬರೀ ಮಾಮೂಲಿ ಹುಳ್ಳಿಕಾಳು ಸಾರು ಮಾಡ್ತಾರೆ, ಅದು ತುಂಬ ಚೆನ್ನಾಗಿರ್ತದೆ. ಹುಳ್ಳಿಕಾಳು ಅದಕ್ಕೆ ನೂರಕ್ಕೆ ನೂರು ಪರ್ಸೆಂಟು ಅದು ಒಂಥರ ಆರ್ಗ್ಯಾನಿಕ್ ಥರ ಒಳ್ಳೆಯ ಶಕ್ತಿ ಅಂಶ ಇರ್ತದೆ. ಯಾಕೆಂದರೆ ಅದಕ್ಕೆ ಜಾಸ್ತಿ ಉಪ್ಪು ಹಾಕಲ್ಲ, ಬೈಲು ಡ್ರೈ ಏರಿಯಾಗೆ ಎರ್ಚ್ಬಿಡ್ತಾರೆ, ಮಳೆಗಾಲದಲ್ಲಿ ಬರುವಂಥದ್ದು ಅದು. ಈ ಸಲ ಈ ವರ್ಷ ದರಿದ್ರ ಮಳೆನೇ ಊದಿಲ್ಲ. ಈ ವರ್ಷ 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 ಇಷ್ಟೊತ್ತಿಗೆಲ್ಲ ಮಳೆ ಜೋರಾಗಿ ಊದಿ ಹಳ್ಳ ಕೊಳ್ಳ ಎಲ್ಲ ಬರ್ತಿದ್ದೋ, ಈ ವರ್ಷ ಮಳೆನೇ ಊದಿಲ್ಲ. ಸ್ಕೂಟ್ರ್ ಏನಾರ ಇಲ್ಲದೆ ನಾನು ಹಂಗೆ ಹೊಲ್ತಕ್ಕೆ ನಡ್ಕಂಡೆ ಹೋಗಿ ಅವಕ್ಕೆಲ್ಲ ನೀರು ನೀರು ನೋಡ್ತೀನಿ, ಬೆಳೆ ಮಾಡ್ತೀನಿ ಅಂತಂದರೆ ಸಿಕ್ಕಾಪಟ್ಟೆ ಕಷ್ಟ ಇರ್ತದೆ. ಯಾಕೆಂದರೆ ಎರಡು ಕಿಲೋಮೀಟ್ರು ಎರಡು ಕಿಲೋಮೀಟ್ರು ಅಂದರೆ ಏನೋ ಹುಡುಗಾಟದ ಮಾತಲ್ಲ. ಹಿಂಗೆ ಒಂದು ಕಿಲೋಮೀಟ್ರ್ ನಡ್ಕೊಂಡೋಗಿ ತಿರ್ಗಾ ಅಲ್ಲೇನಾರ ನೀರು ಬರ್ತಾ ಇಲ್ಲ ಅಂದ್ರೆ ತಿರ್ಗಾ ಮಿಷಿನ್ ಮನೆ ಹತ್ರ ಓಡೋಗಿ ಲೋಕಮನೆಗೆ ಎಲ್ಲ ವಾಲ್ಗಳನ್ನ ಚೆಕ್ ಮಾಡ್ಕೊಂಡು ಚೆಕ್ ಮಾಡ್ಕೊಂಡು ನೀರು ಮಾಡ್ತೀನಿ ಬೆಳೆ ಮಾಡ್ತೀನಿ ಅಂತಂದರೆ ಸಿಕ್ಕಾಪಟ್ಟೆ ಕಷ್ಟ ಐತೆ. ಸ್ಕೂಟ್ರ್ ಇರೋದು ಹೆಂಗೆ ಮ್ಯಾನೇಜ್ ಮಾಡ್ಬೋದು, ಟಕ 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 ಅಂತ ಎಲ್ಲಿ ನೀರು ಬರ್ತಾ ಇಲ್ಲ ಎಲ್ಲಿ ಏನಾಗದೆ ಅಂತ ನೋಡ್ಕೊಂಡು. ಅಂದರೆ ನಮ್ಮ ಹೊಲ್ದ ರೋಡ್ ಇದು ಎರಡು ಕಿಲೋಮೀಟ್ರ್ ನಮ್ಮ ಊರಿಂದ ನಮ್ಮ ಹೊಲ್ಗಳಿರೋದು. ಬನ್ನಿ.
ಇನ್ನೂ ಕ್ಲಿಯರ್ ಆಗಲ್ವಾ?
ಇಲ್ಲ ಅಣ್ಣ, ಇವತ್ತು ಕಬ್ಬಣದ ಕೆಲ್ಸಕ್ಕೆ ಬರ್ತಾರೆ ರೈನಿಂಗ್ಸು.
ಹಾ,
ಏನಕ್ಕಲ್ಲ ಹಾಂ ಕಬ್ಬಣದ ಕೆಲ್ಸಕ್ಕೆ ಬರ್ತಾರೆ. ಸ್ವಲ್ಪ ಸುಣ್ಣ ಬಣ್ಣ ಎರ್ಚಿಲ್ಲ, ಎರ್ಚ್ತೀನಿ.
ಸುಣ್ಣ ಬಣ್ಣ ಹಾಕ್ಬೇಕಾ?
ಹಾಂ ಹಾಂ
ಹಾ.
ಈ ನಾಗಣ್ಣ ಅಂದ್ಬಿಟ್ಟು ಬೆಂಗಳೂರಲ್ಲಿ ಅವರಲ್ಲ, ಊರಿಗೆ ಬಂದಾರ ಅವ್ರು ಅವಾಗ ಅವಾಗ.
ಹಾಂ ಹಾಂ ಬರ್ತಾರೆ ನಮ್ಮ ಮಾವ.
ಮಾವನವ್ರ.
ಹಾಂ, ನಿನ್ನೆ ಕಬ್ಬಣ ಇಳಕ್ವಾಗ ತಲೆ ಹೊಡೆದ್ಬಿಡ್ತು.
ಏ ಏಟ್ ಮಾಡ್ಕೊಂಡಿದ್ದಿಲ್ಲ? ಅಯ್ಯಯ್ಯ,
ಅರ್ಧ ಇಳ್ಕಿದ, ಇನ್ನರ್ಧ ಅವನು ಆ ಕಡೆ ಮಕ್ಕ ನೋಡ್ತಾವನೆ, ನೆಟ್ ನೆಟ್ಟಗೆ ತಿರುಗಿಸ್ಬಿಟ್ಟವನೆ. ನಾನು ಬಗ್ಗಿದ್ದಿ ಮೇಕೆತ್ತೆ ಎದ್ದೆ, ಸರಿಯಾಗಿ ಹೊಡೀತು.
ಥೋ ತರಿಕೆ, ಸರಿಯಾಗಿ ಮಾಡ್ಕೊಂಡಿದ್ದೆ ಏಟ ನೀನು?
ಹ್ಞೂ
ಒಬ್ಬ ಪೇಂಟ್ ಅವನು ಬೋರ್ ಅಂತಿದ್ನಲ್ಲ, ಅವನೇನ್ ಮಾ ಏನಾದ ಬರೋದ್ನಾ?
ಅವನು ಸತ್ತೋದ್ನಲ್ಲ, ಮತಳಿ ಮತ್ ಮತಳಿ ಮತಳಿ ಅಂತ ಕರೀತಿದ್ದ ಕಣ ಅವನು.
ಈ ಊರನ್ನೇ ಪೇಂಟ್ ಬೋರ ಅಂತಿರ್ತಾರೆ. ಕರಿತೀವಿ.
ಆಗ ನೀವು ಯಾವ್ರಣ?
ನಾವು
ಕಾಣೋಣ ಒಳ್ಳೆ ಎದ್ದು ಬಿದ್ರೆ ಇಲ್ಲೇ ಇರ್ತೀವಿ.
ಉಳ್ಳೇನಹಳ್ಳಿ. ಹಾಂ, ಏನು ವ್ಯಾಪಾರ?
ಏನಿಲ್ಲ, ತಿರ್ಗಾಡೋದು ವ್ಯಾಪಾರ, ಬಡ್ಡಿ ದುಡ್ಡು.
ಹಾಂ, ಓಹೋ ಹೋ ಹೋ ಎಷ್ಟು ಪರ್ಸೆಂಟ್ ಅಣ್ಣ?
ಎರಡು ರೂಪಾಯಿ ಇನ್ನೆಷ್ಟು ತಗಂಡೆ?
ಹಾಂ, ಅಷ್ಟೇ. ನಮ್ಮ ಹಳ್ಳಿ ಕಡೆ ಅದು ಅದೇ ದುಬಾರಿನೇ.
ಅಯ್ಯೋ, ನಾವೀಗ ನಮ್ಮ ಬರವೆ ಹುಡುಗರು ಎರಡು ರೂಪಾಯಿ ಅಲ್ಲಣ್ಣ.
ಹಾಂ, ಇಲ್ಲ ಒಡವೆಗೆ ನಾನು ಈಗ ಎರಡು ಲಕ್ಷಕ್ಕೆ ಮಡಗ್ದೆ.
ಹಾಂ
ಪೈಸೆ
ನಲ್ವತ್ತ್ಮೂರು ಗ್ರಾಮ್ ಇದ್ದ ನಮ್ಮ ಗಂಡ ಹೆಂಡ್ತಿರವು.
ಹಾಂ
ಎರಡು ಲಕ್ಷನೂ ಕೊಟ್ಟಿರ್ಲಿಲ್ಲ, ಒಂದು ಹತ್ತು ಸಾವಿರ ಏನೋ ಕಮ್ಮಿ ಕೊಟ್ಟರು ಕಣ ಅದಕ್ಕೆ.
ಹಾಂ
ಏಳು ಪರ್ಸೆಂಟ್, ಒಂಬತ್ತು ಪರ್ಸೆಂಟ್ ಏನೋ, ಒಂಬತ್ತು ಒಂಬತ್ತು ಸಾವಿರ
ತೊಂಬತ್ತು ಪೈಸೆ ತೊಂಬತ್ತು
ಬ್ಯಾಂಕಲ್ಲಾದರೆ
ಒಂಬತ್ತು ಸಾವಿರ ಮಾಮೂಲಿ.
ಪೈಸೆ.
ಸೇಟುಗಳು ಎರಡು ರೂಪಾಯಿ,
ಹಾಂ, ಇಲ್ಲಾದರೆ ಹಣ ಎರಡು ಲಕ್ಷಕ್ಕೆ ಐವತ್ತು ಸಾವಿರ ಆಗೋಯ್ತದೆ. ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ನಲ್ವತ್ತೆಂಟು ಐವತ್ತು ಸಾವಿರ ಆಗೋಯ್ತದೆ.
ಅದು ಕಮ್ಮಿ, ಅರ್ಧ ಬೀಳ್ತದೆ, ಅರ್ಧ ಬೀಳ್ತದೆ.
ಆದಾಯದ ಮೂಲ ಇದ್ದರೆ ಏನೋ ಓಕೆ ತೀರಿಸ್ಬೋದು, ಅದೇನು ದೊಡ್ಡ ಇದಲ್ಲ.
ಹಾಂ
ಆದಾಯದ ಮೂಲ ಇಲ್ಲ ಅಂದಾಗ ಎರಡು ಲಕ್ಷ ಸಾಲ ಮಾಡಿದ್ರೆ ತೀರ್ಸೋದು ಕಷ್ಟ ಆಗೋಯ್ತದೆ.
ಹಾಂ, ಹೆಂಗ ಮಾಡಪ್ಪ ತೆಗಿನೇ ಮಾಡಿ, ಏನು ಇನ್ನೂ ಕೆಲಸ ಬೇಜಾರು ಬೀಳ್ತದೆ.
ಹ್ಞೂ ಅಯ್ಯೋ ಅಣ್ಣ, ಬೇಜಾನವೇ ಕಣಣ್ಣ, ಇನ್ನು ಕೆಲಸ ಬೇಜಾನವೇ.
ಹಾಂ, ಒಂದು ವಿಡಿಯೋ ಮಾಡು
ವಿಡಿಯೋವ ಇಡ್ಕಪ್ಪ.
ಕೆಂಪಡ ಬಾ ಮಾಡ.
ನಿನ್ನೆ ತಲೆಗೆ ಏಟಾಗದೆ ನಾಲ್ಕು ಬ್ಯಾಚ್ ಬಂದರು.
ಹಾಂ, ನೋಡಿದೆ, ನೋಡ್ತಾ ಇರ್ತೀನಿ.
ದೇವ್ ದೇವನಹಳ್ಳಿಯಿಂದ, ಗೌಡಗೆರೆಯಿಂದ, ದೇವನಹಳ್ಳಿಯಿಂದ, ಉಚ್ಚೆಗೌಡನಕೊಪ್ಪಲಿಂದ, ಕೆಸ್ತೂರಿಂದ.
ಹಾಂ.
ಮಾಮೂಲಿ ಒಂದು ಸಣ್ಣ ಪುಟ್ಟ ಕೆಲಸ ಇದ್ವಲ್ಲ, ಇದು ನೀರ್ಮನೆ ಹತ್ರ ಗೋಡೆ, ಮೇಲ್ಗಡೆ ಸ್ಟೇರ್ ಕೇಸು ಮತ್ತು ಸಂಪು, ಇಲ್ಲೆಲ್ಲ ಇನ್ನೂ ಸ್ವಲ್ಪ ಕೆಲಸ ಉಳ್ಕೊಬಿಟ್ಟಿದ್ವಲ್ಲ, ಅವೆಲ್ಲನ ಈಗ ಕಟ್ಟಿದ್ರಲ್ಲ, ಅವಕ್ಕೆಲ್ಲ ಸುಣ್ಣನೇ ಎರಚಿರ್ಲಿಲ್ಲ. ಅದಕ್ಕೆ ಈಗ ಸುಣ್ಣ ಎರಚ್ತಾ ಇರೋದು. ಮಾಮೂಲಿ ರೋಡ್ ಪಕ್ಕ ಮನೆ ಅಲ್ವಾ, ಪ್ರತಿ ಮಾಮೂಲಿ ಕಟ್ಟೋ ಮನೆಗಳಿಗೆಲ್ಲ ಸುಣ್ಣ ಎರಚ್ತಾರೆ. ಸುಣ್ಣ ಕಣ್ಣೆಸ್ರು ಕಣ್ಣೆಸ್ರು ಆಯ್ತದೆ ಅಂದ್ಬಿಟ್ಟು ಮಾಮೂಲಿ ಮನೆಗಳಿಗೆಲ್ಲ ಸುಣ್ಣ ಚೆನ್ನಾಗಿ ಎರಚ್ತಾರೆ ಸುತ್ತ. ಅದಕ್ಕೆ ಹಂಗೆ ನಾನು ಒಂಚೂರು ಎರಚಮ್ಮ ಅಂತ ಅಂದ್ಬಿಟ್ಟು ಕಳಿಸ್ತಾವನಿ. ಹಾಂ, ಬೇಕು ಹೋಗದ?
ಹ್ಞೂ
ಓ, ಇಲ್ಲಿ ಬಂದ್ಬಿಟ್ಟದಲ್ಲ ಇದು.
ನಾವೇ ನೋಡಿದ ನಿಮ್ಮನೆ ಈ ರೂಮು ಈ ರೂಮು ಆಮೇಲೆ ಈ ರೂಮು ಈ ರೂಮು ನೋಡಿ.
ಏ ಹೋಗು,
ನನ್ನ ರೂಮ್ ತೋರ್ಸೋ ನೀ ಬಾ.
ಅಲ್ಲಿಂದ ಇಡಿ, ಅಲ್ಲಿಂದ ಇಡಿ, ಸ್ಟಾರ್ಟ್ ಮಾಡು.
ಹ್ಞೂ ಸ್ಟಾರ್ಟ್ ಮಾಡೋಣ.
ಹ್ಞೂ.
ವಾ ವಾ.
ಪೂರ್ತಿ ಮೇಲ್ಗಡೆ ಕಬ್ಬಣ ಸಾಗಿಸ್ಕೊಂಡು ಎಲ್ಲನೇ ಕಟ್ ಮಾಡ್ಕೋಬೇಕಲ್ಲ, ಪ್ರತಿಯೊಂದು ಅಳತೆ ಮೆಜರ್ಮೆಂಟ್ ತಗೊಂಡಿರ್ತಾರೆ, ಅವೆಲ್ಲ ಕಬ್ಬಣ ಕಟ್ ಮಾಡ್ಕೋಬೇಕು. ಅದಕ್ಕೆಲ್ಲ ಮಾಮೂಲಿ ಮೇಲೆಲ್ಲ ಇಟ್ಕೆ ಎಲ್ಲ ಇಟ್ಟಾಡ್ತದ ಒಂದು ಕಡೆ ಜೋಡಿಸು ಅಂತಂದರು. ಈಗ ಮೆಟ್ಲು ಮೊದಲು ಮೆಟ್ಲು ಮಾಡಿಸ್ಬೇಕು ಮೇಕತ್ತಕ್ಕೆ. ಏಣಿ ಇತ್ತು, ಏಣಿ ಏಣಿನೂ ಓನರೊಬ್ಬರು ತಗೊಂಡೋದ್ರು, ಅದು ಬೇರೆಯವ್ರದ್ದು. ಈಗ ಮೊದಲು ಅರ್ಜೆಂಟಾಗಿ ಏಣಿ ಮಾಡಿಸ್ಬಿಡ್ಬೇಕು ಮೇಕತ್ತಕ್ಕೆ. ಅದಾದಮೇಲೆ ಮಾಮೂಲಿ ಇಲ್ಲೆಲ್ಲ ಇನ್ನು ಅವ್ರು ಏನೇನು ವರ್ಕ್ ಮಾಡ್ತಾರೆ ಅದು ಆ ಮೆಟ್ಲಿಗೆಲ್ಲ ಕಬ್ಬಣ ಕಟ್ಕೊಬರೋದು ಕೆಲಸ ಇದ್ದೇ ಇರ್ತದೆ ಅವ್ರದ್ದು. ಅಣ್ಣವ್ರು ಬಂದವರೇ ಈಗ ವರ್ಕ್ ಮಾಡ್ತಾರೆ ಅಂದರು, ಒಬ್ಬರೇ ಬಂದಿರೋದು. ಈಗ ಊಟ ಮಾಡ್ಕೊಬರ್ಬೇಕು ಅಣ್ಣ. ಊಟ ಮಾಡ್ಕೊ ಬಂದ್ಬಿಡೋದ ಇಲ್ಲ ಇದಕ್ಕೆ ಪೈಪ್ ಕೊಟ್ಬಿಡೋಣ? ಹಾಂ, ಊಟ ಮಾಡ್ಕೊಬರೋಣ. ಕಬ್ಬಣ ಕಬ್ಬಣ ಇವೊಂದು ಇಪ್ಪತ್ತೈದು ಬಾಲು ಡಿಸೈನ್ಗೆ ಸುರ್ ಸುರ್ ಪಟಾಕಿ ಥರ ಪಟಾಕಿ ಥರ ಹಿಂಗೆ ವೆಲ್ಡಿಂಗ್ ಮಾಡುವಂಥವು. ಮತ್ತು ಇವೊಂದು ಇಪ್ಪತ್ತೈದು ಬಾಲು, ಒಂದು ಹತ್ತು ಬ್ಲೇಡು, ಕಟಿಂಗ್ ಬ್ಲೇಡು, ಮತ್ತು ಕಬ್ಬಣ. ಇವು ಇಷ್ಟು ಕಬ್ಬಣ ಇಲ್ಲಿ ಕಾಣ್ತಾರ. ಈ ಕಬ್ಬಣ ಇಳಕ್ಬೇಕಾದ್ರೆ ಆದಂಥದ್ದು ಘಟನೆ ಅದು. ಈ ಕಬ್ಬಣ ಟೋಟಲು ಐವತ್ತೈದು ಸಾವಿರ ರೂಪಾಯಿ, ಒಟ್ಟು ಅರವತ್ತು ಸಾವಿರ ಗಂಟೆ ಏನೋ ಆಯಿತು ನಿನ್ನೆ ತಗೊಬಂದದ್ದು. ಅಣ್ಣರು ಅಲ್ಲೇ ಊಟ ಮಾಡ್ಕೊ ಬಂದ್ಬಿಟ್ಟವ್ರೆ, ಅದರಿಂದ ಊಟ ಏನಿಲ್ಲ ಬೆಳಗ್ಗೆದು. ಮಧ್ಯಾಹ್ನದ್ದು ಊಟ ಕೇಳಬೇಕು, ಮುದ್ದೆ ಬೇಕೋ ಇಲ್ಲ ಅನ್ನ ಬೇಕೋ, ಅನ್ನ ಸಾಂಬಾರು ಮುದ್ದೆನೋ ಅಂತ ಕೇಳ್ಬಿಟ್ಟು ಅವ್ರಿಗೆ ಊಟ ತಗೊಂಡೋಗಿ ಕೊಡಬೇಕು. ನುಂಗ್ತಾವಳೆ, ಬಾಡ್ನೆ ಸೊರತ್ಕೊಂಬಂದಿಲ್ಲ, ಅವ್ರ ಅಪ್ಪನ ಮನೆಯಿಂದ ಬಾಡ್ನೆ ಸೊರತ್ಕೊಂಬಂದಿದ್ಲು, ಬಾಡಾಕ ನುಂಗ್ತಾವಳೆ.
ನೀನು ನುಂಗ್ನಿಲ್ವಾ?
ಹಾಂ ಹ್ಞೂ ಹ್ಞೂ
ನೀನು ಉಗಿದ್ಬಿಟ್ಟು ಹಂಗೆಯಾ? ಹಾ, ಹೆಂಗೆ ಹೇಳ್ತಾನೆ?
ಸರಿ, ಈಗ ಅವರು ವರ್ಕ್ ಮಾಡೋದೆಲ್ಲ ಸ್ವಲ್ಪ ತೋರ್ತೀನಿ. ಆಮೇಲೆ ವಿಡಿಯೋ ಮತ್ತೆ ಎಡಿಟ್ ಮಾಡಬೇಕು, ಬಂದು ಎಡಿಟ್ ಮಾಡಬೇಕು, ಪೋಸ್ಟಿಂಗ್ ಮಾಡಬೇಕು. ಏನೋ ಒಂದು ಹದಿನೈದು ನಿಮಿಷ ಬರ್ಬೋದೇನೋ ಅನ್ಕೋತೀನಿ. ಜಾಸ್ತಿ ಹೊತ್ತು ವೀಡಿಯೋ ಮಾಡೋಕೆ ಆಗ ಆಗ್ತಾಯಿಲ್ಲ. ಇರಲಿ, thank you. ಮೆಟ್ಲು ಮೆಟ್ಲು ಮಾಡೋ ಜಾಗದಲ್ಲಿ ಹಿಂಗೆ ಬೋಡ್ರಸ್ ಜಲ್ಲಿ ಜಲ್ಲಿ ಇದ್ದೋ ಜಲ್ಲಿ ಎಲ್ಲನೇ ಹೇಳ್ಕೊಡ್ತಾ ಇರೋದು. ಅವರು ಅವ್ರಿಗೆ ಕೆಲಸ ಮಾಡೋಕ್ಕೆ ಈಸಿ ಆಗಲಿ ಅಂತ ಅಂದ್ಬಿಟ್ಟು ಇಲ್ಲಿ ಗಂಟ್ಲು ಬರ್ತದೆ ಈಗ ಮೆಟ್ಲು ಹತ್ತುವಂಥದ್ದು. ಅದಕ್ಕೆ ಸ್ವಲ್ಪ ಅದು ಕ್ಲೀನ್ ಮಾಡಿಕೊಡ್ತಾವ್ನಿ. ಕೆಲಸಕ್ಕೆ ಯಾವುದೇ ಬಂದ್ರೂ ಅದು ಲಾಕ್ಸ್ ಮಾಡಿ ಹಾಕ್ತಾ ಇರ್ತೀನಿ ಯೂಟ್ಯೂಬ್ಗೆ, ಹಾಗಾಗಿ ರೀಲ್ಸ್ ಬೇರೆ ಲಾಕ್ಸು ಬೇರೆ. ಈಗ ಸದ್ಯಕ್ಕೆ ಮೆಟ್ಲು ಮಾಡೋಕ್ಕೆ ಇಲ್ಲಿ ಮೇಲ್ಗಡೆಗೆ ಹೋಗೋಕ್ಕೆ ಮೆಟ್ಲು ಮಾಡೋಕ್ಕೆ ಅಣ್ಣರು ಎಲ್ಲನೇ ಕಟ್ ಮಾಡ್ಕೊಂಡು ಮಡಿಕೊಂಡಿದ್ದಾರೆ. ಈಗ ಮೆಟ್ಲು ಕೆಲಸ, ಈ ಏಣಿ ಇರತ್ತವು ಮೆಟ್ಲು ಬರುತ್ತೆ ಮೇಲ್ಗಡೆಗೆ. ನೀವು ಮೂಲತಃ ಹಾಸನಣ್ಣ? ಹಾಸನ ಇರೋದು ಒಲೆ ಸಮುದ್ರ. ಎಷ್ಟು ವರ್ಷದಿಂದ ಇಲ್ಲೇ ಇರೋದು? ಏಳು ವರ್ಷದಿಂದಲೇ. ಹೌದಾ? ನಿಮ್ಮ ಹೆಸರಣ್ಣ? ಗಂಗಾ. ಗಂಗಣ್ಣರು. ಒಲೆ ಸಮುದ್ರ ಇಲ್ಲಿ ನಮ್ಮ ಗ್ರಾಮದ ಪಕ್ಕನೇ ಇರೋದು, ಅಲ್ಲಿರೋದಂತೆ ಹಾಸನದರಂತೆ, ಮೂಲತಃ ಹಾಸನ ಅಣ್ಣರು.
ಈ ಕಬ್ಬಣ ಬೇಕಾದ್ರೆ ನಾನು ಕೆಳಗಡೆಯಿಂದ ಎತ್ಕೊಡ್ತೀನಿ, ನೀವು ತಗೊಳ್ಳಿ. ಹ್ಞೂ ಇಲ್ಲಿಗೆ ಪಟ್ಟಿಗೆ ಕಬ್ಬಣ ಬೇಕಲ್ವ ಅಣ್ಣ? ಹಿಂಗೆ ಎರಡು. ಹಾಂ ಹಾಂ ಇಂಥದಾ?
ಒಂದು ತಂದಿದ್ದೀನಿ, ಇನ್ನೊಂದು ತಗೊಳ್ಳಿ ಇಲ್ಲಿ ಈ ಥರದ್ದು.
ಓ, ಆ ಥರದ್ದಾ? ಇನ್ನೊಂದು ಕೊಡ್ತೀನಿ ಇಲ್ಲಿ ತಗೊಳ್ಳಿ.
ಹ್ಞೂ, ಇನ್ನೊಂದು
ಈ ತುಂಡಾದೆ.
ಅದು ಹತ್ತಡಿ ಒಂದೂವರೆ ಲೆಂತ್ ಕೊಡ್ತಿದ್ದು ಒಂದು, ಅದರಲ್ಲೂ ಮಿಕ್ಕತ್ತಲ್ಲ.
ಹಾಂ, ಓ ಜಾಯಿಂಟ್ ಮಾಡ್ಕೋಬೇಕಾ? ನೀನು ಯಾಕ್ಲ ಇಲ್ಲಿ ಬಂದು ಕೂತಿದ್ದಿ ಸುಮ್ಮನೆ? ಹಾಂ, ಅಂಗನವಾಡಿಗೆ ಹೋಗು, ಅಂಗನವಾಡಿಗೆ. ಸ್ಕೂಲು ಈಗ ದಸರಾ ರಜಾ ಕೊಟ್ಟವ್ರೆ, ಅದಕ್ಕೆ ಇನ್ನಿಂದೆ ಸುತ್ತಾನೆ ಇವನೊಬ್ಬ. ಇಲ್ಲಿ ತೊಂಡೆ ಮುಳ್ಳಿರ್ತವೆ, ತಗೊಂಡಾಗ ಹಾಕು. ಇರ್ಕೊ ಇರ್ಕೊ, ಹಂಗೆ ಬತ್ತಬೇಕನ.
ಬಿಟ್ಕೊಡು.
ಎರಡ್ಕೊ ನಾಲ್ಕು ನಾಲ್ಕು ಹಾಕು.
ಒಂದ್ಸಲ ಹಾಕಿಲ್ಲ ನಾನು.
ಎಳಿಲ್ಲ ಬತ್ತವೆ, ಹೇಳಿ ಹಂಗೆ ಹೇಳ್ಕೊ. ಇನ್ನೂ ನಾಲ್ಕೈದ ಹಿಂಗೆ ಸೋಗಿಡ್ಕೊಂಡು ಇಳಿ, ಸೋಗಿಡ್ಕೊ ಎಳಿ, ಇನ್ನ ತುದಿ ಹಿಡ್ಕೊ, ಬತ್ತವೆ ಅವಯ್ಯ. ಹಿಡ್ಕೊ ಪಟ ಪಟ್ನೆ ತಗ. ಹಿಂಗೆ ಹಿಡ್ಕಲ್ಲ ಹಿಂಗೆ ಕೋತ್ ನಾನು ಮಗನೇ, ಹಿಂಗೆ ಹಿಡ್ಕ ಹಿಂಗೆ ಬರ್ನಿಲ್ವಾ ಹಿಂಗೆ ತಗೋ ಹಾಕು ಹಿಂಗೆ
ಅದು ಹಾಕು.
ಹಾಕು, ಹೋಗ್ತಕ್ಕೆ ತಗೊಂಡೋಗಿ ಎಮ್ಮೆಗೆ
ಆಮೇಲೆ ಹಾಕು.
ಹಾಕು.
ಇಲ್ಲ ನಾನು
ಹಾಂ
ಇನ್ನೊಂದು ಬೇಡವಾ?
ಸಾಕು ಬಾ, ಸಾಕು ಬಾ.
ಅದ್ರಾಗ ಅಷ್ಟೇ ಸಾಕಾದ್ರಿಗೆ.
ಹಾಂ.